ಡಾಕ್ಟರ್ ಸುಧಾಕರ್. ಇವತ್ತು ನಾವು ಮಾತಾಡ್ತಾ ಇರೋ ಟಾಪಿಕ್ಕು, ಮೊನ್ನೆ ಎಲ್ಲ ಡಾಕ್ಟರ್ ರಾಜಕುಮಾರ್ ಅವರ ಬರ್ತಡೇ ಆಯಿತು. ಅಂದರೆ ಯಾರಿಗೆಲ್ಲ ಗೊತ್ತಿಲ್ಲ ಡಾಕ್ಟರ್ ರಾಜಕುಮಾರ್ ಅಂದರೆ ಅವ್ರ ಬಗ್ಗೆ ನಾವೇನು ಹೇಳೋದು ಅಂದರೆ, ನಾವೇನು ಹೇಳ್ತಾ ಇದ್ವಪ್ಪ ಅಂದರೆ, ಅವರ ಒಂದು 54ನೇ ವಯಸ್ಸಿನಲ್ಲಿ ಅವರು ಮಾಡಿದಂಥ ಒಂದು ಯೋಗಾಸನ, ಅಂದರೆ ಯೋಗಾಸನ ಕಲಿತು ಅವರು ಒಂದು ಕಾಮನ ಬಿಲ್ಲು ಒಂದು ಮೂವಿ ಬರುತ್ತೆ, ಅದರಲ್ಲಿ ಈ ಯೋಗಾಸನ ಏನೇನು ಕಲ್ತಿದ್ದಾರಲ್ಲ ಅದೆಲ್ಲ ಅಲ್ಲಿ ಮಾಡಿದ್ದಾರೆ. ಅಂದರೆ ಅವರ ಒಂದು ಜೀವನ ಉತ್ಸಾಹ, 54ನೇ ವಯಸ್ಸಿನಲ್ಲಿ ಕೂಡ ಅವರು ಯೋಗಾಸನ ಕಲಿತು ಅದೇ ಥರ ಫಿಟ್ಟಾಗಿ ಫಿಟ್ನೆಸ್ ಇದ್ದರು. ನೀವು ನೋಡಿ ಬೇಕಾದ್ರೆ ಆ ಕಾಮನ ಬಿಲ್ಲು ಮೂವಿ ನಿಮಗೆ ಗೊತ್ತಾಗುತ್ತೆ. ಅಂದರೆ ಇದನ್ನು ಯಾಕೆ ನಾವು ಹೇಳ್ತಾ ಇದೀವಪ್ಪ ಅಂತಂದರೆ, ಕಾಮನ್ ಆಗಿ ನಮ್ಮಲ್ಲಿ ಬರುವಂಥ ಪೇಷಂಟ್ಗಳಿಗೆ ನಾವು ಸಮ್ ತೊಂದರೆಗಳಿರ್ತವೆ. ಆ ತೊಂದರೆಗಳ ತಕ್ಕ ಹಾಗೆ ಎಕ್ಸಸೈಸ್ ಆಗಿರ್ಬೋದು, ಕಾರ್ಡಿಯೋ ಎಕ್ಸಸೈಸ್ ಆಗಿರ್ಬೋದು, ಬ್ರೀತಿಂಗ್ ಎಕ್ಸಸೈಸ್ ಆಗಿರ್ಬೋದು, ಮೆಡಿಟೇಷನ್ ಆಗಿರ್ಬೋದು, ಇಲ್ಲಾಂದರೆ ಸಿಂಪಲ್ ವಾಕಿಂಗ್ ಆಗಿರ್ಬೋದು, ಆ ಥರದ್ದೆಲ್ಲ ಹೇಳ್ತಾ ಇರ್ತೀವಿ. ಆಲ್ಮೋಸ್ಟ್ ಆಲ್ ಪೇಷಂಟ್ಸ್ಗಳು ಕಮ್ಮಿ ಕಮ್ಮಿ ಕೇಳೋರು, ಮಾತು ಕೇಳೋರು ತುಂಬ ಕಮ್ಮಿ ಅಂತ ಹೇಳಬೇಕು. ಅದು ಯುವಕರೇ ಜಾಸ್ತಿ. ಯುವಕರು ಎಲ್ಲಿ ಕೂಡ ಅವರು ವಾಕಿಂಗ್ ಎಕ್ಸಸೈಸ್ ಅಂದರೆ ಸ್ವಲ್ಪ ಪೇಷಂಟ್ಗಳು ಕಮ್ಮಿನೇ ಕೇಳ್ತಾರೆ. ಅದೇ ಡಾಕ್ಟರ್ ರಾಜಕುಮಾರ್ 54ನೇ ವಯಸ್ಸಿನಲ್ಲಿ ಅವರು ಈ ಇಷ್ಟೊಂದು ಜೀವನ ಉತ್ಸಾಹದಿಂದ ಆ ಯೋಗಾಸನ ಕಲಿತು ಮಾಡಿ ಆ ದೇಹನ ಫಿಟ್ನೆಸ್ ಆಗಿ ಇಟ್ಕೊಳ್ಬೇಕಲ್ಲ, ಅದನ್ನು ನಾವು ಅವರಿಂದ ತಗೊಳ್ಬೋದು. ಅಂದರೆ ಅವರು ಒಂದು ಕರ್ನಾಟಕಕ್ಕೆ ಒಂದು ರತ್ನ, ಕರ್ನಾಟಕ ರತ್ನ ಅನ್ಬೋದು, ಇಲ್ಲ ಕರ್ನಾಟಕ ಕಳಶ ಅನ್ಬೋದು. ಅಂದರೆ ಅವ್ರ ಸಿನಿಮಾಗಳಿಂದ ಕೂಡ ನಾವು ಒಳ್ಳೇದು ಕಲ್ಕೋಬೋದು. ಬಂಗಾರದ ಮನುಷ್ಯ ಅಂತ ಒಳ್ಳೆ ಸಿನಿಮಾ, ಅದರಿಂದ ಎಷ್ಟೋ ಯುವಕರು ರೈತರಾಗಿ ಕನ್ವರ್ಟ್ ಆದ್ರಂತ ಕೇಳಿದ್ದೀವಿ, ಪೇಪರಲ್ಲಿ ಓದಿದ್ದೀವಿ. ಅದೇ ಥರ ನಾವು ಒಂದು ಹೆಲ್ತಾಗಿ ನಾವು ನೋಡೋಕೆ ಹೋಯ್ತಂದರೆ ಅವರ ಮೂವಿಯಲ್ಲಿ ಕೂಡ ಅವರು ಅದನ್ನು ಪ್ರಮೋಟ್ ಮಾಡಿದ್ದಾರೆ ಅಂತಲೇ ಹೇಳಬೇಕು. ಯಾವ ಥರಪ್ಪ ಅಂದ್ರೆ ನೋಡಿ, ಅವರು ಮಾಡಿದಂಥ ಎಲ್ಲ ಮೂವಿಗಳಲ್ಲಿ ಅವ್ರು ಎಲ್ಲೂ ಒಂದು ಅಂದರೆ ಧೂಮಪಾನ ಆಗಲಿ ಮದ್ಯಪಾನ ಆಗಲಿ ಮಾಡುವಂಥ ಯಾವ ಪಾತ್ರವನ್ನು ಮಾಡಲಿಲ್ಲ. ಇದು ಒಂದು ಗ್ರೇಟೆಸ್ಟ್ ಕ್ವಾಲಿಟಿ ಅಂತ ಹೇಳ್ಬೋದು. ಆಮೇಲೆ ಅವ್ರು ಮಾಡುವ 54ನೇ ವಯಸ್ಸಿನಲ್ಲಿ ಅವ್ರು ಮಾಡಿದಂಥ ಯೋಗಾಸನ ಏನಿದೆಯಲ್ಲ, ಇವಾಗ 50 ಅಂದ್ರೇ ಆಯಿತು ಮುಗೀತು ಅನ್ನೋ ಕಾಲ ಇದೆ. ಈಗ 50 ಅಂದ್ರೆ ಆಯ್ತಪ್ಪ, ನಾವು ನಮ್ಮದು ಮುಗ್ದೇ ಹೋಯ್ತು ಅನ್ನೋ ಥರ ಇರುತ್ತೆ. ಹಾಗಾಗಿ ಆ ವಯಸ್ಸಿನಲ್ಲಿ ಅಷ್ಟೊಂದು ಅವರು ಜೀವನ ಉತ್ಸಾಹದಿಂದ ಮಾಡಿದ್ದು ತುಂಬ ನೋಡಲಿಕ್ಕೆ ಆಗಲಿ, ಅವನ ಅನುಕರಣೆ ಮಾಡಲಿಕ್ಕಾಗಲಿ ನಮಗೆ ಹೆಲ್ತ್ ವಿಷಯದಲ್ಲಿ ಇದು ತುಂಬ ಇಂಪಾರ್ಟೆಂಟ್ ಅನಿಸುತ್ತೆ. ಆಮೇಲೆ ಅವರು ನೋಡಿ ಡಾಕ್ಟ್ರೇಟ್ ತೊಗೊಂಡ್ರು. ಡಾಕ್ಟ್ರೇಟ್ ಅಪ್ಪ ಅಂದರೆ ಮೈಸೂರಿನಲ್ಲಿರುವಂಥ ಯೂನಿವರ್ಸಿಟಿಯಿಂದ ಅವರಿಗೆ ಒಂದು ಗೌರವಪೂರ್ವಕವಾಗಿ ಡಾಕ್ಟ್ರೇಟ್ನ ನಟನೆಗೋಸ್ಕರ ತೊಗೊಂಡಾಗ ಪ್ರಥಮವಾಗಿ ಈ ನಟನೆ ಫೀಲ್ಡಲ್ಲಿ ಪ್ರಥಮವಾಗಿ ತೊಗೊಂಡಂಥ ಡಾಕ್ಟ್ರೇಟ್ ಪದವಿನ ಅವರಂತ ಹೇಳ್ಬೋದು. ಆಮೇಲೆ ಅವರಿಂದ ತುಂಬ ಇದೆ ಕಲಿಯೋದು ಮಾತ್ರ. ಹಾಗಾಗಿ ಸಾಧ್ಯವಾದಷ್ಟು ನಾವೇನು ಮಾಡೋದಪ್ಪ ಅಂದರೆ ಯೋಗಾಸನ ಆಗಲಿ, ಮೆಡಿಟೇಷನ್ ಆಗಲಿ, ವಾಕಿಂಗ್ ಆಗಲಿ, ಇದು ಬೇಕೇ ಬೇಕು.
ಚಿಕ್ಕ ಮಕ್ಕಳಿಂದನೇ ಇದನ್ನು ಸಾಧ್ಯವಾದಷ್ಟು ಏನಾದರೂ ಒಂದು ಫಿಸಿಕಲ್ ಆ್ಯಕ್ಟಿವಿಟಿನ ಮಾಡಲೇಬೇಕು. ಇತ್ತೀಚಿನ ದಿನದಲ್ಲಿ ಈ ಒಂದು ಸೆಡೆಂಟ್ರಿ ಲೈಫ್ ಸ್ಟೈಲ್ ಅನ್ನೋದು ತುಂಬ ಒಳ್ಳೆಯದಲ್ಲ. ಹಾಗಾಗಿ ಯಾರೇ ಆಗಲಿ ಒಂದು ಫಿಸಿಕಲ್ ಆ್ಯಕ್ಟಿವಿಟಿ ಮಾಡೋದ್ರಿಂದ ನಮ್ಮ ದೇಹ ಚೆನ್ನಾಗಿರುತ್ತೆ. ಆಮೇಲೆ ಫಿಟ್ ಆ್ಯಂಡ್ ಫೈನ್ ಮತ್ತು ಹೆಲ್ತಿಯಾಗಿರೋಕ್ಕೆ ತುಂಬ ಒಳ್ಳೆಯದು. ಮತ್ತೊಮ್ಮೆ ಡಾಕ್ಟರ್ ರಾಜಕುಮಾರ್ ಹುಟ್ಟುಹಬ್ಬದ ಹಬ್ಬದ ಶುಭಾಶಯಗಳು ಎಲ್ಲರಿಗೂ.